ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.
ವಾತ್ಸಲ್ಯ ಭಾಗ 40. ಮುದ್ದಾದ ಮಗುವಿಗೆ ಜನ್ಮವಿತ್ತು ಐಸಿಯುನಲ್ಲಿ ಬೆಡ್ನ ಮೇಲೆ ಮಲಗಿದ್ದ ತನ್ನವಳ ಪರಿಸ್ಥಿತಿಯನ್ನು ನೋಡಲಾಗದ ವಾಸ್ತವ್ ಮನೆಯವರೊಂದಿಗೆ ತಾನು ಕೂಡ ದೇವರ ಧ್ಯಾನದಲ್ಲಿ ಮುಳುಗಿದನು. ಸ್ವಲ್ಪ ಸಮಯದ ತರುವಾಯ ಮಗುವನ್ನು ನೋಡಿದ ಬಳಿಕ ವಾಸ್ತವ್ ಹಾಗೂ ಕೌಸಲ್ಯರವರನ್ನು ಹೊರತುಪಡಿಸಿ ಮನೆಯವರೆಲ್ಲರೂ ಮನೆಗೆ ತೆರಳಿದ್ದರು. ಮರುದಿನ ಎಷ್ಟು ಸಮಯ ಕಳೆದರೂ ಕಿಂಚಿತ್ತೂ ಅಲುಗಾಡದೆ ದೇವರ ಮುಂದೆ ಧ್ಯಾನದಲ್ಲಿ ಕುಳಿತಿದ್ದ ಅಳಿಯನ ಭುಜವನ್ನು ಮುಟ್ಟಿ, ಅಳಿಯಂದ್ರೆ, ನೀವು ನಿನ್ನೆಯಿಂದ ಒಂದು ತೊಟ್ಟು ನೀರು ಸಹ ಕುಡ್ದಿಲ್ಲ. ಹೀಗೆ ಆದರೆ ನಿಮ್ಮ ಆರೋಗ್ಯವು ಕೆಡುತ್ತೆ. ವತ್ಸಲಾಳಿಗೆ ಏನೂ ಆಗೋದಿಲ್ಲ, ಧೈರ್ಯವಾಗಿರಿ. ಹೋಗಿ ಸ್ವಲ್ಪ ಏನಾದರೂ ತಿಂಡಿ ತಿಂದು ಬನ್ನಿ ಎಂದು ಕೌಸಲ್ಯ ಕಾಳಜಿ ವ್ಯಕ್ತಪಡಿಸಿದರು. ಇಲ್ಲ ಅತ್ತೆ, ಡಾಕ್ಟರ್ ಕೊಟ್ಟಿದ್ದ 24 ಗಂಟೆ ಸಮಯ ಮುಗ್ದಿದೆ. ಈಗ ನಾನು ನನ್ನ ಹೆಂಡ್ತಿನ ನೋಡಿ ಅವಳೊಂದಿಗೆ ಮಾತನಾಡುವವರೆಗೂ ಒಂದು ಗುಟುಕು ನೀರನ್ನು ಸಹ ಕುಡಿಯೋದಿಲ್ಲ ಅಂತ ದೇವರ ಮೇಲೆ ಪ್ರಮಾಣ ಮಾಡಿದ್ದೀನಿ ಎಂದವನ ಮಾತು ಪೂರ್ಣವಾಗುವುದರೊಳಗಾಗಿ, ಎಕ್ಸ್ಕ್ಯೂಸ್ ಮಿ ಸರ್, ಡಾಕ್ಟರ್ ನಿಮ್ಮನ್ನು ಬರೋದಕ್ಕೆ ಹೇಳಿದ್ದಾರೆ ಎಂದು ನರ್ಸ್ ಒಬ್ಬರು ದೇವರ ಮುಂದೆ ಧ್ಯಾನದಲ್ಲಿ ಕುಳಿತಿದ್ದ ವಾಸ್ತವ್ನನ್ನು ಕುರಿತು ಹೇಳಿದರು. ನರ್ಸ್ನ ಮಾತುಗಳನ್ನು ಕೇಳಿದ ವಾಸ್ತವ್ನ ಎದೆಯಲ್ಲಿ ನಡುಕ ಉಂಟಾಗಿತ್ತು. ಅವನ ಕಾಲುಗಳೇಕೋ ಹೆಜ್ಜೆಯನ್ನು ಮುಂದೂಡಲು ಭಯಪಡುವಂತಿತ್ತು. ಹೇಗೋ ಸ್ವಲ್ಪ ಧೈರ್ಯ ಮಾಡಿಕೊಂಡು ಮನದಲ್ಲಿಯೇ ದೇವರನ್ನು ಸ್ಮರಿಸುತ್ತಾ ವೈದ್ಯರನ್ನು ಕಾಣಲು ಅವರ ಚೇಂಬರ್ನತ್ತ ಧಾವಿಸಿದನು. ಕೌಸಲ್ಯಾರವರು ಕೂಡ ಮಗಳಿಗೆ ಏನೂ ಕೆಡುಕಾಗದಿರಲಿ ಎಂದು ದೇವರ ಸ್ಮರಣೆ ಮಾಡುತ್ತಾ ಅಳಿಯನ ಹಿಂದೆಯೇ ನಡೆದರು. ಮನದಲ್ಲಿ ಹೆದರಿಕೆ ತುಂಬಿದ್ದರೂ ಹುಚ್ಚು ಧೈರ್ಯದಿಂದ ಒಳಗೆ ಕಾಲಿಟ್ಟರು. ಅವನ ಬರುವಿಕೆಗಾಗಿಯೇ ಕಾದು ಕುಳಿತಿದ್ದ ಡಾಕ್ಟರ್ ಹರ್ಷ ಅವರಿಬ್ಬರನ್ನು ನೋಡಿ ಕಿರುನಗೆಯೊಂದನ್ನು ಬೀರಿದಾಗ ಪ್ರತಿಯಾಗಿ ಅವರು ಕೂಡ ಬಾರದ ನಗುವನ್ನು ಮುಖದ ಮೇಲೆ ತರಿಸಿಕೊಂಡರು. ಆ ಬಳಿಕ ವೈದ್ಯರು ಹೇಳಿದ ವಿಷಯವನ್ನು ಕೇಳಿದ ವಾಸ್ತವ್ಗೆ ಆಕಾಶದಲ್ಲಿ ಹಾರಾಡುವಂತಾಗಿತ್ತು. ಮಿಸ್ಟರ್ ವಾಸ್ತವ್, ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೊರೆ ದೇವರಿಗೆ ಕೇಳಿದೆ ಅನ್ಸುತ್ತೆ. ನಿಜವಾಗ್ಲೂ ಇದೊಂದು ಮಿರಾಕಲ್. ನೀವು ನಿಮ್ಮ ಹೆಂಡತಿನ ಬದುಕಿಸಿಕೊಂಡ್ಬಿಟ್ರಿ. ಕಂಗ್ರ್ಯಾಚುಲೇಷನ್ಸ್. ಮಗುವನ್ನು ತಾಯಿ ಬಳಿ ಬಿಟ್ಟಿರೋದಕ್ಕೆ ಆಗಿರದಿದ್ದರಿಂದ ನಿನ್ನೆಯಿಂದ ಮಗುವನ್ನು ಸ್ಪೆಷಲ್ ಕೇರ್ನಲ್ಲಿ ಇಟ್ಟಿದ್ವಿ. ಇನ್ನು ಅರ್ಧ ಗಂಟೆಯಲ್ಲಿ ತಾಯಿ ಮಗುವನ್ನು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ. ಈಗ ಸದ್ಯಕ್ಕೆ ನಿಮ್ಮ ವೈಫ್ಗೆ ಕುಡಿಯೋದಕ್ಕೆ ಏನಾದರೂ ತಂದು ಕೊಡಿ. Nothing to worry, she will be perfectly all right ಎನ್ನುತ್ತಾ ವಾಸ್ತವ್ಗೆ ಧೈರ್ಯ ತುಂಬಿದರು.
ಕೌಸಲ್ಯರವರ ಆನಂದಕ್ಕಂತೂ ಪಾರವೇ ಇರಲಿಲ್ಲ. ಅವರಿಬ್ಬರು ವೈದ್ಯರಿಗೆ ಕೃತಜ್ಞತೆಯನ್ನು ತಿಳಿಸಿ ಸಂತೋಷದಿಂದ ಚೇಂಬರ್ನಿಂದ ಹೊರನಡೆದರು. ವಾಸ್ತವ್ ಹೊರಬಂದವನೇ ಆಸ್ಪತ್ರೆಯ ಮುಂಭಾಗದಲ್ಲಿ ಇರಿಸಲಾಗಿದ್ದ ದೇವರ ವಿಗ್ರಹಕ್ಕೆ ನಮಸ್ಕರಿಸಿ ಭಗವಂತನ ಆಶೀರ್ವಾದ ಪಡೆದನು. ಆ ಕ್ಷಣ ಅವನ ಮುಖದಲ್ಲಿ ಮೂಡಿದ ಮಂದಹಾಸವು ದೇವರ ವಿಗ್ರಹದ ಮೇಲೆ ನಗುತ್ತಿದ್ದ ಪುಷ್ಪಕ್ಕೆ ಸ್ಪರ್ಧೆ ನೀಡುತ್ತಿದೆಯೇನೋ ಎಂಬಂತೆ ಭಾಸವಾಗುತ್ತಿತ್ತು. ಅವನ ನಗು ಸಂತೋಷದ ಮುಂದೆ ಮತ್ತಾವುದರ ನಗುವು ನಿಲ್ಲದೆಂಬ ಸತ್ಯ ಪುಷ್ಪಗಳನ್ನೇ ಮಾಲೆಗಳನ್ನಾಗಿ ಧರಿಸಿದ್ದ ಭಗವಂತನಿಗಲ್ಲದೆ ಮತ್ತಾರಿಗೆ ತಿಳಿದೀತು? ಇತ್ತ ಆಗಷ್ಟೇ ಪ್ರಜ್ಞೆ ಬಂದಿದ್ದ ವತ್ಸಲ ಮಲಗಿದ್ದಲ್ಲಿಯೇ ತನ್ನೆರಡು ಕೈಗಳನ್ನು ಹಾಸಿಗೆಯ ಮೇಲೆಲ್ಲ ಹೊರಳಾಡಿಸಿದವಳ ಹೃದಯ ಅವಳಿಗರಿವಿಲ್ಲದೆಯೇ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ಇನ್ನೇನು ಅವಳ ಹೃದಯದ ಬಡಿತ ನಿಂತೇ ಹೋಗುವುದೇನೋ ಎನ್ನುವಷ್ಟರಲ್ಲಿ ಒಳಬಂದ ಡಾಕ್ಟರ್ ಹರ್ಷ ಅವಳ ಪರಿಸ್ಥಿತಿಯನ್ನು ಕಂಡು ತಕ್ಷಣ ಚಿಕಿತ್ಸೆ ನೀಡುತ್ತಾ, ನೋಡಿ ವತ್ಸಲ, ನೀವು ಈಗಷ್ಟೇ ರಿಕವರ್ ಆಗ್ತಾ ಇದ್ದೀರಾ, ಇಷ್ಟೊಂದು ಎಕ್ಸೈಟ್ ಆಗಬಾರ್ದು, ನಿಮ್ಮ ಮಗುವಿಗೆ ಏನೂ ತೊಂದರೆ ಆಗಿಲ್ಲ, ಮಗು ಆರೋಗ್ಯವಾಗಿದೆ ಎಂದು ಅಲ್ಲಿಯೇ ಇದ್ದ ನರ್ಸ್ಗಳಿಗೆ ಹೇಳಿ ಸ್ಪೆಷಲ್ ಕೇರ್ನಲ್ಲಿ ಇಡಲಾಗಿದ್ದ ಮಗುವನ್ನು ವತ್ಸಲಾಳ ಬಳಿ ಮಲಗಿಸಲು ಹೇಳಿದರು. ಬರಿದಾದ ಒಡಲಿನಲ್ಲಿ ಚಿಗುರೊಡೆದಿದ್ದ ವಾಸ್ತವ್ನ ಪ್ರೀತಿಯ ಕಾಣಿಕೆ ವತ್ಸಲಾಳ ಮಡಿಲಿನಲ್ಲಿ ಮಗುವಾಗಿ ಕಂಗೊಳಿಸುತ್ತಿತ್ತು. ಮಗುವನ್ನು ಸ್ಪರ್ಶಿಸುತ್ತಿದ್ದಂತೆಯೇ ಅವಳ ದೈಹಿಕ ನೋವುಗಳೆಲ್ಲ ಮಾಯವಾಗಿ ತಾಯ್ತನದ ಭಾವ ಮೈಮನಗಳನ್ನು ಆವರಿಸಿಕೊಂಡಿತ್ತು. ಸ್ವಲ್ಪ ಸಮಯದ ಬಳಿಕ ವತ್ಸಲಾಳನ್ನು ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡಲಾಗಿತ್ತು. ತನ್ನ ಮಡದಿಯನ್ನು ಕಾಣಲು ಹಾತೊರೆಯುತ್ತಿದ್ದ ವಾಸ್ತವ್ ಓಡುತ್ತಲೇ ಅವಳತ್ತ ತೆರಳಿದನು. ಆಗಷ್ಟೇ ತಾಯಿಯ ಅಮೃತವನ್ನುಂಡು ಪಕ್ಕದಲ್ಲಿ ಬೆಚ್ಚಗೆ ನಿದ್ರಿಸುತ್ತಿದ್ದ ಮಗುವಿನ ತಲೆಯನ್ನು ಮೃದುವಾಗಿ ನೇವರಿಸುತ್ತಿದ್ದವಳ ಕಣ್ಣಿನಿಂದ ಜಾರುತ್ತಿದ್ದ ಹನಿಗಳನ್ನು ವಾಸ್ತವ್ನ ಕೈಗಳು ಒರೆಸಿದ್ದವು. ಗಂಡನ ಹಸ್ತಸ್ಪರ್ಶವಾಗುತ್ತಿದ್ದಂತೆ ಅವನನ್ನೇ ದಿಟ್ಟಿಸುತ್ತಿದ್ದವಳಿಗೆ ಸಂತೋಷ ದುಃಖ ಎರಡೂ ಒಟ್ಟಾಗಿ ಕಣ್ಣೀರು ಧಾರಾಕಾರವಾಗಿ ಹರಿಯತೊಡಗಿತ್ತು. ವತ್ಸಲ, ಎಲ್ಲ ಒಳ್ಳೇದೇ ಆಯ್ತಲ್ಲ, ಮತ್ತ್ಯಾಕೆ ಅಳ್ತೀಯ? ನಾನು ಅಳ್ತಾ ಇಲ್ಲ, ಇದು ಸಂತೋಷಕ್ಕೆ ಬರ್ತಾ ಇರೋ ಕಣ್ಣೀರು. ಅಂತೂ ನನ್ನ ಕನಸನ್ನು ನನಸಾಗಿಸಿ ಬಿಟ್ಟಿರಿ ಎಂದು ಮತ್ತೊಮ್ಮೆ ಮಗುವಿನ ಮುಖವನ್ನು ನೋಡಿದಳು. ವತ್ಸಲ, ಇದು ನಿನ್ನ ಕನಸು ಮಾತ್ರ ಅಲ್ಲ, ನಮ್ಮೆಲ್ಲರ ಕನಸು. ನಿನ್ನಂತಹ ವಾತ್ಸಲ್ಯ ತುಂಬಿದ ಹೆಣ್ಣಿಗೆ ಆ ದೇವರು ಯಾವತ್ತೂ ಮೋಸ ಮಾಡೋದಿಲ್ಲ ಅಂತ ನನಗೆ ಗೊತ್ತಿತ್ತು. ಹಾಗೆ ನಿನ್ನ ಪುಣ್ಯದ ಕೆಲಸದಿಂದ ಆ ದೇವರು ನನಗೂ ಮೋಸ ಮಾಡಲಿಲ್ಲ, ನನ್ನ ಹೆಂಡತಿನ ನನಗೆ ಬದುಕಿಸಿಕೊಟ್ಟ ಎಂದು ಭಾವುಕನಾದವನು ಮಗುವನ್ನು ಕೈಗೆತ್ತಿಕೊಂಡು, ಮಗು ನಿನ್ನ ಹಾಗೆ ಮುದ್ದಾಗಿದೆ ವತ್ಸಲ ಎಂದು ಮಗುವನ್ನು ಮುದ್ದಿಸುತ್ತಿರುವಾಗಲೇ ಮಕ್ಕಳೆಲ್ಲಿ ಕಾಣ್ತಾ ಇಲ್ವಲ್ಲ ಎಂದು ಆತಂಕದಿಂದ ಕೇಳಿದಳು. ಯಾಕೆ ವತ್ಸಲ, ಇಷ್ಟೊಂದು ಆತಂಕ ಪಡ್ತೀಯಾ? ಮಕ್ಕಳನ್ನು ಅಜ್ಜಿ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ ಎಂದವನ ಮಾತು ಅರ್ಥವಾಗದೆ ಅವನನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದವಳಿಗೆ, ಅಂದರೆ ನಿಮ್ಮ ಅಕ್ಕನ ಅತ್ತೆಯ ಮನೆ ವರುಣ್ ಅವರ ಮನೆಯಲ್ಲಿ ಬಿಟ್ಟಿದ್ದೀನಿ ಎಂದಾಗ, ಹೌದಾ, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ, ಈಗ ನನಗೆ ಸಮಾಧಾನ ಆಯಿತು ಎಂದಳು. ವತ್ಸಲಾಳನ್ನು ಆಸ್ಪತ್ರೆಗೆ ಸೇರಿಸಿದ್ದಾಗಿನಿಂದಲೂ ಮನೆಯವರೆಲ್ಲರೂ ಆಸ್ಪತ್ರೆಯಲ್ಲಿಯೇ ಹೆಚ್ಚು ಸಮಯ ಕಳೆಯಬೇಕಾದ್ದರಿಂದ ವಾಸ್ತವ್ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದನು. ಅಷ್ಟರಲ್ಲಾಗಲೇ ಕೌಸಲ್ಯಾರವರು ಮಗಳು ಗುಣಮುಖಳಾದ ಸುದ್ದಿಯನ್ನು ಮನೆಯವರಿಗೆ ಕಾಲ್ ಮಾಡಿ ತಿಳಿಸಿದ್ದರಿಂದ ಮನೆಯವರೆಲ್ಲರೂ ಆಸ್ಪತ್ರೆಯಲ್ಲಿ ಬಂದು ಸೇರಿದ್ದರು. ಸ್ವಲ್ಪ ಸಮಯದ ಬಳಿಕ ಎಲ್ಲರೂ ವತ್ಸಲಾಳ ಆರೋಗ್ಯವನ್ನು ವಿಚಾರಿಸುತ್ತಾ ಸಂಭ್ರಮದಿಂದಿರುವಾಗಲೇ ವತ್ಸಲ ತನ್ನ ಅತ್ತೆಯನ್ನು ಕುರಿತು, ಅತ್ತೆ, ನೀವು ಎತ್ತಿಕೊಂಡಿರೋದು ಎಂದು ಏನನ್ನೋ ಹೇಳ ಹೊರಟಿದ್ದವಳ ಮಾತುಗಳು ಅರ್ಥವಾದವರಂತೆ ಅಂಬುಜಾಕ್ಷಿ ತಮ್ಮ ಕೈಯಲ್ಲಿ ಎತ್ತಿ ಹಿಡಿದಿದ್ದ ಮಗುವನ್ನು ಮುದ್ದಿಸುತ್ತಲೇ, ಗೊತ್ತಿದೆಯಮ್ಮ, ಇದು ಹೆಣ್ಣು ಮಗು ಅಂತ ನನಗೆ ನಿನ್ನೆಯೇ ಗೊತ್ತಾಯಿತು ಎಂದರು. ತನ್ನ ಅತ್ತೆ ತನಗೆ ಹೆಣ್ಣು ಮಗು ಹುಟ್ಟಿದ್ದುದಕ್ಕಾಗಿ ಕೋಪದಿಂದ ಕುದಿಯುತ್ತಿರುತ್ತಾರೆಂದು ತಿಳಿದಿದ್ದ ವತ್ಸಲಾಳಿಗೆ ಅಂಬುಜಾಕ್ಷಿಯವರ ಮಾತುಗಳು ಆಶ್ಚರ್ಯವನ್ನುಂಟು ಮಾಡಿತ್ತು. ಅವರನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದವಳನ್ನು ಕುರಿತು, ಯಾಕಮ್ಮ ಹಾಗೆ ನೋಡ್ತಿದ್ಯಾ? ಗಂಡು ಮಗು ಬೇಕು, ಗಂಡು ಮಗು ಬೇಕು ಅಂತ ನಾನು ನಿನ್ನನ್ನು ಹಾಗೂ ನನ್ನ ಮೊದಲನೇ ಸೊಸೆ ಲಕ್ಷ್ಮಿಯನ್ನು ಬಹಳ ಪೀಡಿಸ್ಬಿಟ್ಟೆ. ಮಕ್ಕಳು ಯಾವುದಾದ್ರೇನು, ಅವರು ದೇವರ ಸಮಾನ. ನಾನು ಒಬ್ಬ ಹೆಣ್ಣಾಗಿ ಈ ರೀತಿ ಕೀಳು ಮಟ್ಟದಲ್ಲಿ ಯೋಚಿಸಿದ್ದಕ್ಕೆ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಾ ಇದೆ. ನನ್ನ ಆ ಕೆಟ್ಟ ಮನಸ್ಥಿತಿಯನ್ನು ಬದಲಿಸಿಕೊಳ್ಳೋದಕ್ಕೆ ಕಾರಣಳಾದವಳು ನೀನೇ ಹೊರತು ಬೇರಾರೂ ಅಲ್ಲ. ನಿನಗೆ ಕೆಡಕು ಬಯಸುವವರ ಮೇಲೂ ನೀನು ತೋರಿಸೋ ಪ್ರೀತಿ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟದಿದ್ರೂ ಇತರ ಮಕ್ಕಳ ಮೇಲೆ ನೀನು ತೋರಿಸೋ ವಾತ್ಸಲ್ಯ, ನನ್ನ ಮಗನಂಥ ಕಲ್ಲು ಮನಸ್ಸನ್ನೂ ಕರಗಿಸಿದ ನಿನ್ನ ನಡೆ ನುಡಿ, ಇವೆಲ್ಲವೂ ನನ್ನನ್ನು ಸಂಪೂರ್ಣವಾಗಿ ಬದಲಿಸಿಬಿಟ್ಟಿದೆ. ನಿನ್ನಂಥ ಹೆಣ್ಣು ಮಗುವನ್ನು ಹೆತ್ತ ನಿನ್ನ ತಂದೆ ತಾಯಿಯೇ ಪುಣ್ಯವಂತರು. ಇನ್ನು ನನಗೆ 3 ಜನ ಮೊಮ್ಮಕ್ಕಳು. ನೋಡ್ತಾ ಇರು, ನನ್ನ 3 ಮಕ್ಕಳನ್ನು ನಾನು ಹೇಗೆ ನೋಡ್ಕೊಳ್ತೀನಿ ಎನ್ನುತ್ತಾ ಮಗುವನ್ನು ಮತ್ತೊಮ್ಮೆ ಮುದ್ದಿಸುತ್ತಾ ಸೊಸೆಯ ಪಕ್ಕದಲ್ಲಿ ಮಲಗಿಸಿದರು. ಅತ್ತೆಯ ಮಾತುಗಳಿಂದ ವತ್ಸಲಾಳ ಕಣ್ಣುಗಳು ತುಂಬಿದ್ದವು. ಪಿಳಪಿಳ ಎಂದು ತನ್ನ ಪುಟ್ಟ ಪುಟ್ಟ ಕಣ್ಣುಗಳನ್ನು ಮಿಟುಕಿಸುತ್ತಾ ಹೊಸ ಜಗತ್ತನ್ನು ಕಣ್ತುಂಬಿಕೊಳ್ಳುತ್ತಿದ್ದ ಪುಟ್ಟ ಕಂದನ ಕಣ್ಣುಗಳಲ್ಲಿದ್ದ ಪ್ರಕಾಶಮಾನವಾದ ಬೆಳಕು ಸಾವನ್ನು ಗೆದ್ದು ಬಂದ ವತ್ಸಲಾಳ ಬಾಳಿಗೆ ಪುನಶ್ಚೇತನವನ್ನು ನೀಡಿದಂತೆ ತೋರುತ್ತಿತ್ತು. ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.